ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶ್ಚೈವ ದಕ್ಷಿಣಂ ವರ್ಷಂ ತದ್ ಭಾರತಂ ನಾಮ ಭಾರತೀ ಯತ್ರ ಸಂತತಿ. ಶ್ರೋತೃಗಳಿಗೆ ಶ್ರೀ ಸ್ಕಾಂದ ಮಹಾಪುರಾಣದ ಮೂರನೆಯ ಬ್ರಹ್ಮಖಂಡದ ಸೇತು ಮಹಾತ್ಮ್ಯದಲ್ಲಿ ಗಾಲವ ವ್ಯಾಖ್ಯಾನ ಧರ್ಮತೀರ್ಥಕ್ಕೆ ಚಕ್ರತೀರ್ಥವೆಂದು ಪ್ರಸಿದ್ಧಿ ಬಂದುದು ಎಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಋಷಿಗಳು ಕೇಳುತ್ತಾರೆ, ಎಲೈ ಸೂತ ಮಹಾಮುನಿಯೇ, ಈಗ ನೀ ನೀನು ಈಗ ತಾನೇ ಅಪ್ಪಣೆ ಕೊಡಿಸಿದ ಪ್ರಧಾನ ತೀರ್ಥಗಳಲ್ಲಿ ಮೊದಲನೆಯ ತೀರ್ಥಕ್ಕೆ ಚಕ್ರತೀರ್ಥವೆಂದು ಹೆಸರು ಬರಲು ಕಾರಣವೇನು? ಪೃಚ್ಛಕರಾದ ನಮಗೆ ಈ ವಿಷಯವನ್ನು ಅಪ್ಪಣೆಗೊಳಿಸು. ಸೂತನು ಹೇಳುತ್ತಾನೆ, ಎಲೈ ಋಷಿವರಿಯರೇ, ನಾನು ಹೇಳಿದ ಇಪ್ಪತ್ತ ನಾಲ್ಕು ತೀರ್ಥಗಳಲ್ಲಿ ಮೊದಲನೆಯದಾದ ಚಕ್ರತೀರ್ಥವು ಸಮಸ್ತ ಲೋಕಗಳಲ್ಲಿಯೂ ಪ್ರಸಿದ್ಧವಾದುದು. ಅದರ ಸ್ಮರಣ ಮಾತ್ರದಿಂದಲೇ ಮಾನವನಿಗೆ ಜನ್ಮರಹಿತವಾದ ಮೋಕ್ಷವು ಲಭಿಸುವುದು. ಆ ತೀರ್ಥದಲ್ಲೊಮ್ಮೆ ಸ್ನಾನ ಮಾಡುವುದರಿಂದಾಗಲಿ, ಸ್ಮರಣದಿಂದಾಗಲಿ, ಕೀರ್ತನದಿಂದಾಗಲಿ ಲಕ್ಷ ಜನ್ಮಗಳಿಂದಲೂ ಗಳಿಸಿದ ಪಾಪಗಳೆಲ್ಲವೂ ನಶಿಸುವವು. ಲೋಕದಲ್ಲಿ ಇದಕ್ಕಿಂತಲೂ ಹೆಚ್ಚಿನದಾಗಲಿ ಸಮಾನವಾದುದಾಗಲಿ ಆದ ಮತ್ತೊಂದು ತೀರ್ಥವು ಖಂಡಿತವಾಗಿಯೂ ಇರುವುದಿಲ್ಲವು. ಇದನ್ನು ನಾನು ಸತ್ಯವಾಗಿಯೂ ಹೇಳುವೆನು. ಗಂಗಾ, ಸರಸ್ವತಿ, ರೇವಾ, ನರ್ಮದಾ, ಪಂಪ, ಗೋದಾವರಿ, ಯಮುನಾ, ಕಾವೇರಿ, ಮಣಿಕರ್ಣಿಕೆ ಮತ್ತು ಇತರ ಯಾವ ತೀರ್ಥಗಳು, ಯಾವ ನದಿಗಳು ಭೂಲೋಕದಲ್ಲಿ ಇರುವವೋ ಅವೆಲ್ಲವೂ ಈ ತೀರ್ಥದ ಒಂದು ಕೋಟಿಯ ಒಂದು ಪಾಲನ್ನಾದರೂ ಹೋಲಲಾರವು. ಇದನ್ನೇ ಧರ್ಮತೀರ್ಥವೆಂದು ಪೂರ್ವಿಕರು ಹೇಳುವರು. ಎಲೈ ಮುನಿಪುಂಗವರೇ, ಸೇತು ಮೂಲವನ್ನೇ ದರ್ಭಶಯನವೆನ್ನುವರು. ಅಲ್ಲಿಯೇ ಮಹಾಪಾತಕಗಳನ್ನು ಅಡಗಿಸುವ ಚಕ್ರತೀರ್ಥವಿರುವುದು. ಅದಕ್ಕೆ ಆ ಹೆಸರು ಬರಲು ಕಾರಣವನ್ನು ಹೇಳುವೆನು, ಕೇಳಿರಿ. ಹಿಂದೆ ವಿಷ್ಣುಭಕ್ತನಾದ ಗಾಲವ ಮುನಿಯು ದಕ್ಷಿಣ ಸಮುದ್ರದ ತೀರದಲ್ಲಿ ಶಿವ ಸಾನ್ನಿಧ್ಯದಲ್ಲಿಯೂ ಪುಲ್ಲಗ್ರಾಮ ಮತ್ತು ಕ್ಷೀರ ಸರೋವರಗಳ ಬಳಿಯೂ ಧರ್ಮ ಪುಷ್ಕರಣಿಯ ದಡದಲ್ಲಿಯೂ ಸನಾತನನಾದ ಪರಬ್ರಹ್ಮನನ್ನು ಕುರಿತು ಹತ್ತು ಸಾವಿರ ವರ್ಷಗಳ ಕಾಲ ಮಹಾತಪಸ್ಸನ್ನು ಆಚರಿಸಿದನು. ಆತನು ದಯಾಯುಕ್ತನು, ನಿರಾಹಾರಿಯು, ಸತ್ಯವಂತನು, ಜಿತೇಂದ್ರಿಯನು, ಸರ್ವ ಪ್ರಾಣಿಗಳನ್ನು ತನ್ನಂತೆಯೇ ಕಾಣುವವನು, ವಿಷಯಗಳಲ್ಲಿ ನಿಸ್ಪೃಹನು, ಸರ್ವಭೂತ ಹಿತಂಕರನು, ದಾಂತನು, ಸುಖ ದುಃಖಾದಿ ದ್ವಂದ್ವ ವಿವರ್ಜಿತನೂ ಆಗಿದ್ದನು. ಆತನು ಜೀರ್ಣ ಪರ್ಣಾಶನಾಗಿ ಕೆಲವು ವರ್ಷಗಳು, ಜಲಾಹಾರಿಯಾಗಿ ಕೆಲವು ಕಾಲವು, ವಾಯುಭಕ್ಷಕನಾಗಿ ಕೆಲವು ವರ್ಷಗಳು, ಈ ರೀತಿಯಾಗಿ ಐದು ಸಾವಿರ ವರ್ಷಗಳ ಕಾಲ ದೇವತೆಗಳಿಗೂ ಅಶಕ್ಯವಾದ ಘೋರ ತಪಸ್ಸನ್ನು ಮಾಡಿದನು. ಬಳಿಕ ಆತನು ಐದು ಸಾವಿರ ವರ್ಷಗಳು ನಿರಾಹಾರಿಯಾಗಿಯೂ ಬೆಳಕನ್ನು ಕಾಣದವನಾಗಿಯೂ ಉಸಿರನ್ನು ಬಿಡದೆಯೂ ನಿರಾಲಂಬನಾಗಿಯೂ ತಪವಂಗೈಯುತ್ತಿದ್ದನು. ವರ್ಷಾಕಾಲದಲ್ಲಿ ಜಲಧಾರೆಗಳನ್ನು ಸಹಿಸಿಯೂ, ಹೇಮಂತದಲ್ಲಿ ನೀರಿನಲ್ಲಿ ಮಲಗಿಯೂ, ಗ್ರೀಷ್ಮದಲ್ಲಿ ಪಂಚಾಗ್ನಿ ಮಧ್ಯದಲ್ಲಿಯೂ ವಿಷ್ಣು ಧ್ಯಾನ ಪರಾಯಣನಾಗಿ ಅಷ್ಟಾಕ್ಷರಿಯನ್ನು ಜಪಿಸುತ್ತಾ ಜನಾರ್ದನನನ್ನು ಮನದಲ್ಲಿ ನೆನೆದು ತೇಜಶಾಲಿಯಾಗಿ ಆ ಗಾಲವ ಮುನಿಯು ತಪವನ್ನು ಮಾಡುತ್ತಿರಲು ಹತ್ತು ಸಾವಿರ ವರ್ಷಗಳು ಕಳೆದವು. ಶಂಖಚಕ್ರ ಗದಾಧಾರಿಯು, ಅರಳಿದ ಕನ್ನೈದಿಲೆಗಳಂತಿರುವ ಕೋ ಕಣ್ಣುಗಳುಳ್ಳವನು, ಕೋಟಿ ಸೂರ್ಯ ಪ್ರಭಾಸಮಾನನು, ಗರುಡಾರೂಢನು, ಛತ್ರ ಚಾಮರಗಳಿಂದೊಪ್ಪುವವನು, ಕಿರೀಟ ಹಾರ ಕಟಕ ಕೇಯೂರಗಳಿಂದ ಕಂಗೊಳಿಸುವವನು, ವಿಶ್ವಕ್ಸೇನ ಸುನಂದನ ಸುನಂದಾದಿಗಳಿಂದ ಸಂಸೇವ್ಯಮಾನನು, ವೀಣಾ ವೇಣು ಮೃದಂಗಧಾರಿಗಳಾದ ನಾರದಾದಿಗಳಿಂದ ಗೀಯಮಾನನಾದ ವಿಜಯ ವೈಭವಗಳುಳ್ಳವನು, ಪೀತಾಂಬರ ಶೋಭಿತನು, ಶ್ರೀವತ್ಸದಿಂದ ಕಂಗೊಳಿಸುವ ಎದೆಯುಳ್ಳವನು, ನೀಲಮೇಘ ಶ್ಯಾಮನು ನೀಲಮೇಘ ಶ್ಯಾಮಲನು, ಭಕ್ತಿ ಸುಲಭನು, ಒಂದು ಕೈಯಲ್ಲಿ ಕಮಲವನ್ನು ಧರಿಸಿದವನು, ಈರ್ಕಡೆಗಳಲ್ಲಿಯೂ ಸನಕಾದಿ ಮಹಾಮುನಿಗಳು ಸೇವೆ ಸಲ್ಲಿಸುತ್ತಿರಲು ಕಿರುನಗೆಯಿಂದ ಭುವನತ್ರಯಗಳನ್ನು ಮೋಹಗೊಳಿಸುತ್ತಾ ತನ್ನ ಕಾಂತಿಯಿಂದ ದಿಕ್ಕುಗಳನ್ನು ಬೆಳಗುತ್ತಾ ಕೌಸ್ತುಭ ಮಣಿಯು ಕತ್ತಿನಲ್ಲಿ ಕಂಗೊಳಿಸಲು ಕಂಚುಕಿಗಳು ಬೆನ್ನದ ಚಿನ್ನದ ಬೆತ್ತಗಳನ್ನು ಹಿಡಿದು ದರ್ಪವನ್ನು ಮೆರೆಯಿಸುತ್ತಾ ಇತರರಿಗೆ ದೊರಕಲಾರದ ಊಹಿಸಲಾಗದ ಅದ್ಭುತ ಚರಿತ್ರವನ್ನು ಹೊಗಳುತ್ತಿರಲು ಬಹುವಾಗಿ ಶೋಭಿಸುತ್ತಿರುವವನು ಆಗಿ ಆ ಗಾಲವ ಮಹರ್ಷಿಗೆ ಕಾಣಿಸಿಕೊಂಡನು. ಆ ಮಹಾಮುನಿಯು ಹೀಗೆ ಪ್ರತ್ಯಕ್ಷನಾದ ಆ ಶ್ರೀವತ್ಸಾಂಕಿತನನ್ನು ಕಂಡು ಸಂತೋಷಗೊಂಡು ಪರಮ ಭಕ್ತಿಯುಕ್ತನಾಗಿ ಆ ಪ್ರಕಾರವಾಗಿ ಈ ಪ್ರಕಾರವಾಗಿ ಸ್ತೋತ್ರ ಮಾಡತೊಡಗಿದನು. ಗಾಲವನು ಸ್ತುತಿಸುತ್ತಾನೆ. ಶಂಖಚಕ್ರ ಗದಾಧರನಾದ ಓ ದೇವದೇವ, ನಿನಗೆ ನಮಸ್ಕಾರವು. ನಿತ್ಯ ಶುದ್ಧನಾದ ಎಲೈ ಸಚ್ಚಿದಾನಂದ ರೂಪನೇ, ನಿನಗೆ ನಮಸ್ಕಾರವು. ಹವ್ಯ ಕವ್ಯ ಸ್ವರೂಪಿಯಾದ ಓ ಭಕ್ತಾರ್ಥಿ ಭಂಜಕ, ನಿನಗೆರಗುವೆನು. ಸೃಷ್ಟಿಸ್ಥಿತಿ ಸಂಹಾರಕನು ಸಂಹಾರಕಾರಕನು ತ್ರಿಮೂರ್ತ್ಯಾತ್ಮಕನು ಆದ ನಿನಗೆ ವಂದಿಸುವೆನು. ಪರೇಶನು ವಿಭುವು ಲಕ್ಷ್ಮೀಪತಿಯು ವಿಧಾತನು ಸೂರ್ಯೆಂದು ನೇತ್ರನು ಬ್ರಹ್ಮಾದಿವಂದಿತನು ಆದ ನಿನಗೆ ನಮಸ್ಕಾರವಿರಲಿ. ಯಾವನಿಗೆ ನಾಮ ಜಾತ್ಯಾದಿ ವಿಕಾರಗಳಿಲ್ಲವೋ, ಯಾವನು ಸಕಲ ದೋಷರಹಿತನೋ ಅಂತಹ ದೈತ್ಯ ವಿನಾಶಕನು, ಸಂಸಾರ ಭಯವನ್ನು ನೀಗುವವನು ಆದ ಓ ಪ್ರಭುವೇ, ನಿನಗೆ ನಮೋ ನಮಃ. ವೇದಾಂತ ವೇದ್ಯನು ರಮಾಪತಿಯು ವೈಕುಂಠವಾಸನು ವಿಧಾತೃಪಿತನು ಸತ್ಯವಚನವನ್ನು ಪರೆಯುವವನು ಅಮಿತ ಪರಾಕ್ರಮಿಯೂ ಆದ ಓ ಶ್ರೀಮನ್ನಾರಾಯಣ, ನಿನಗೆ ನಮೋ ನಮಃ. ಭಗವಂತನು ಶಾರಂಗಧರನು ಶೇಷಶಾಯಿಯು ವಾಸುದೇವನು ಆದ ನಿನ್ನನ್ನು ಬಾರಿ ಬಾರಿಗೂ ವಂದಿಸುವೆನು. ಇಂತು ಆ ಗಾಲವನು ಶ್ರೀಹರಿಯನ್ನು ಸ್ತುತಿಸಿ ಸುಮ್ಮನಾಗಲು ಕಿವಿಗಿಂಪಾದ ಆತನ ಸ್ತೋತ್ರಕ್ಕೆ ಮೆಚ್ಚಿ ಶಂಖಚಕ್ರ ಗದಾಧಾರಿಯಾದ ಶ್ರೀ ವಾಸುದೇವನು ತನ್ನ ನಲ್ದೋಳುಗಳಿಂದಲೂ ಆತನನ್ನು ಅಪ್ಪಿಕೊಂಡು ಪ್ರೀತಿಯುಕ್ತನಾಗಿ ಹೀಗೆಂದನು. ಎಲೆ ಗಾಲವನೇ, ನಿನ್ನ ತಪಸ್ಸಿನಿಂದಲೂ ಸ್ತೋತ್ರ ನಮಸ್ಕಾರಗಳಿಂದಲೂ ತೃಪ್ತನಾಗಿ ವರವನ್ನು ನೀಡಲು ಬಂದಿರುವೆನು. ವರವನ್ನು ಬೇಡು. ಗಾಲವನು ಹೇಳುತ್ತಾನೆ, ಓ ನಾರಾಯಣನೇ, ರಮಾಕಾಂತ, ಪೀತಾಂಬರಧರ, ಜಗನ್ಮಯ, ಜನಾರ್ದನ, ಜಗನ್ನಿವಾಸ, ಗೋವಿಂದ, ನರಕಾಂತಕ, ಎಲ್ಲಕ್ಕಿಂತಲೂ ಹೆಚ್ಚಿನದಾದ ನಿನ್ನ ದರ್ಶನದಿಂದ ನಾನೀಗ ಕೃತಕೃತ್ಯನಾದೆನು.
ಧರ್ಮರಕ್ಷಕನಾದ ನಿನ್ನನ್ನು ಅಧರ್ಮಿಷ್ಠರು ಎಂತು ತಾನೇ ಕಂಡಾರು. ಈಶ್ವರನು, ಬ್ರಹ್ಮನು, ವೇದಗಳು ಕೂಡ ಅರಿಯಲಾರದ ಪರಮಾತ್ಮನಾದ ನಿನ್ನ ದರ್ಶನಕ್ಕಿಂತಲೂ ಹೆಚ್ಚಿನ ವರವು ಮತ್ತೊಂದಿರುವುದೇ? ಯಾವನನ್ನು ಯೋಗಿಗಳು ಕರ್ಮಠರು ಕೂಡ ಕಾಣಲಾರರೋ ಅಂತಹ ಪರಮಾತ್ಮನಾದ ನಿನ್ನನ್ನು ನಾನೀಗ ಕಂಡೆನು. ಇದಕ್ಕಿಂತಲೂ ಹೆಚ್ಚಿನ ವರವು ಮತ್ತೊಂದುಂಟೆ? ಎಲೈ ಜನಾರ್ದನನೇ, ಜಗತ್ಪತಿಯೇ, ಇದರಿಂದಲೇ ನಾನು ಕೃತಾರ್ಥನಾದೆನು. ಯಾವ ನಿನ್ನ ಮನಾಮದ ನೆನಪಿನಿಂದ ಪಾಪಿಗಳು ಮೋಕ್ಷವನ್ನು ಪಡೆಯುವರೋ ಆ ನಿನ್ನನ್ನು ಕಂಡೆನು. ನಿನ್ನಡಿದಾವರೆಗಳಲ್ಲಿ ಅಚ್ಚಳಿಯದ ಭಕ್ತಿಯೊಂದಿರಲಿ, ಅಷ್ಟೇ ನನಗೆ ಸಾಕು. ಹರಿಯು ಹೇಳುತ್ತಾನೆ, ಎಲೈ ಗಾಲವನೇ, ನನ್ನಲ್ಲಿ ನಿನಗೆ ದೃಢವಾದ ಭಕ್ತಿ ಇರಲಿ. ನನ್ನನ್ನು ನೆನೆದು ನನ್ನಲ್ಲಿಯೇ ಭಕ್ತಿಯಿಟ್ಟು ನನಗಾಗಿಯೇ ಕರ್ಮಗಳನ್ನು ಮಾಡುವ ನೀನು ಪ್ರಾರಬ್ಧದಿಂದ ಬಂದ ಈ ದೇಹದ ಹಂತದಲ್ಲಿ ನನ್ನ ಸ್ವರೂಪವನ್ನೇ ಪಡೆಯುವೆ. ನೀನು ಈ ಆಶ್ರಮದಲ್ಲಿಯೇ ವಾಸವಾಗಿರು. ಈ ಧರ್ಮ ಪುಷ್ಕರಣಿಯು ಪುಣ್ಯವೂ ಪಾಪ ವಿನಾಶಕವೂ ಆದುದು. ಇದರ ಬಳಿ ತಪವನ್ನು ಮಾಡುವವನು ಸಿದ್ಧಿಯನ್ನು ಪಡೆಯುತ್ತಾನೆ. ಹಿಂದೆ ಧರ್ಮ ಪುರುಷನು ದಕ್ಷಿಣ ಸಮುದ್ರದ ದಡಕ್ಕೆ ಬಂದು ಪರಮೇಶ್ವರನನ್ನು ಕುರಿತು ತಪವನ್ನು ಆಚರಿಸುತ್ತಾ ಸ್ನಾನಕ್ಕಾಗಿ ಇಲ್ಲೊಂದು ತೀರ್ಥವನ್ನು ನಿರ್ಮಿಸಿದನು. ಆದುದರಿಂದ ಈ ತೀರ್ಥಕ್ಕೆ ಧರ್ಮತೀರ್ಥವೆಂದು ಹೆಸರು ಬಂದಿತು. ಆಗ ಆ ಧರ್ಮ ಪುರುಷನು ನಿನ್ನಂತೆಯೇ ಪರಮೇಶ್ವರನನ್ನು ಕುರಿತು ತಪಸ್ಸನ್ನು ಮಾಡಿದನು. ಶೂಲಪಾಣಿಯಾದ ಮಹೇಶ್ವರನು ಆತನ ತಪಸ್ಸಿಗೆ ಮೆಚ್ಚಿ ತನ್ನ ಕಾಂತಿಯಿಂದ ದಶದಿಕ್ಕುಗಳನ್ನು ಬೆಳಗುತ್ತಾ ತಾನಾಗಿಯೇ ಆತನಿಗೆ ಪ್ರತ್ಯಕ್ಷನಾದನು. ಇಂತು ಆಶ್ರಮಕ್ಕೆ ಬೀಜ ಮಾಡಿದ ಕೃಪಾನಿಧಿಯಾದ ಮಹಾದೇವನನ್ನು ಕುರಿತು ಸಂತೋಷಗೊಂಡ ಧರ್ಮನು ಅವನನ್ನು ಸ್ತುತಿಸಿದನು. ಧರ್ಮನು ಸ್ತುತಿಸುತ್ತಾನೆ, ಜಗನ್ನಾಥನು, ಪ್ರಣವ ಸ್ವರೂಪಿಯು, ಸಮಸ್ತ ದೇವತಾತ್ಮಕನು, ಸಮಸ್ತ ದೇವಾತ್ಮಕನು, ಆದಿ ಮಧ್ಯಾಂತರಹಿತನು, ಊರ್ಧ್ವರೇತನು, ವಿರೂಪಾಕ್ಷನು, ವಿಶ್ವರೂಪಿಯು, ಸಮಸ್ತ ಜಗದಾಧಾರನು, ಅನಂತನು, ಅಜನು, ಅವ್ಯಯನು ಆದ ಓ ಈಶಾನ, ನಿನಗೆ ನಮಸ್ಕಾರವು. ಯೋಗೀಶ್ವರರು ಯೋಗೀಶ್ವರು ಯಾರು ಯಾರನ್ನು ಚಿಂತಿಸುವರೋ ಆ ಪುಷ್ಟಿವರ್ಧನನೇ ನೀನು. ಇದೋ ನಿನ್ನನ್ನು ನಮಿಸುವೆನು. ಲೋಕನಾಯಕನು, ವಂಚಕನು, ಪರಿವಂಚಕನು, ನೀಲಕಂಠನು, ಪಶುಪತಿಯು, ಶೂಲಿಯು, ಪಿನಾಕಪಾಣಿಯು ಆದ ನಿನಗೆ ನಮಸ್ಕಾರವು. ಪಾಪನಾಶಕನಾದ ನಿನಗೆ ನಮಸ್ಕಾರವು. ಮೀಢುಷ್ಟವನು, ಶೃದ್ರನು, ಕದ್ರುದ್ರನು, ಪ್ರಚೇತಸನು, ವಿನ ಪಿನಾಕಪಾಣಿಯು, ಶೂಲಹಸ್ತನು ಆದ ನಿನಗೆ ನಮಸ್ಕಾರವು. ಚೈತನ್ಯ ರೂಪಿಯು, ಪುಷ್ಟಿಪತಿಯು, ಪಂಚಮುಖನು, ಕ್ಷೇತ್ರ ಪಾಲಕನು ಆದ ನಿನಗೆ ನಮಸ್ಕಾರವು. ಇಂತು ಧರ್ಮಪುರುಷನಿಂದ ಸಂಸ್ತುತನಾದ ಲೋಕಶಂಕರನಾದ ಮಹಾದೇವನು ಸಂತೋಷಗೊಂಡು ಅವನನ್ನು ಕುರಿತು ಹೇಳಿದನು.
ಮಹೇಶ್ವರನು ಹೇಳುತ್ತಾನೆ, ಎಲೈ ಧರ್ಮನೇ, ನಿನ್ನ ಈ ಸ್ತೋತ್ರದಿಂದ ಸಂತೋಷಗೊಂಡಿರುವೆನು. ಬೇಕಾದ ವರವನ್ನು ಬೇಡು. ಇಂತು ನುಡಿದ ಆ ದೇವನನ್ನು ಕುರಿತು ಧರ್ಮನು, ಎಲೈ ಪಾರ್ವತೀಪತಿಯೇ, ನಾನು ನಿನಗೆ ಸತತವೂ ವಾಹನವಾಗಿರಬೇಕು. ಎಲೈ ತ್ರಿಪುರಾಂತಕನೇ, ಇದೇ ನೀನು ಕೊಡಬೇಕಾದ ವರವು. ಸ್ವಾಮಿಯೇ, ನಿನ್ನನ್ನು ಹೊರುವುದರಿಂದಲೇ ನಾನು ಕೃತಾರ್ಥನಾಗುವೆನು ಎಂದು ನುಡಿದನು. ಮಹೇಶ್ವರನು ಹೇಳುತ್ತಾನೆ, ಎಲೈ ಧರ್ಮನೇ, ಯಾವಾಗಲೂ ನನ್ನನ್ನು ಹೊರುತ್ತಾ ಸರ್ವಲೋಕ ಪೂಜಿತನಾಗಿರು. ನನ್ನನ್ನು ಹೊರಲು ನಿನಗೆ ಅಮೋಘವಾದ ಶಕ್ತಿಯು ಬರಲಿ. ನಿನ್ನನ್ನು ಸೇವಿಸುವವರಿಗೆ ಯಾವಾಗಲೂ ನನ್ನಲ್ಲಿ ಭಕ್ತಿಯು ಸ್ಥಿರವಾಗಿರುವುದು, ಇದರಲ್ಲಿ ಸಂಶಯವಿಲ್ಲವು. ಶಿವನು ಎಂತು ನುಡಿಯಲು ಧರ್ಮಪುರುಷನು ವೃಷಭ ರೂಪವನ್ನು ಹೊಂದಿ ಆಗಿನಿಂದಲೂ ಪರಮೇಶ್ವರನನ್ನು ಹೊರುತ್ತಿರುವನು. ಮಹೇಶ್ವರನು ಆ ಧರ್ಮ ವೃಷಭವನ್ನು ಹತ್ತಿ ಬಹಳವಾಗಿ ಪ್ರಕಾಶಿಸುತ್ತಾ ಅವನನ್ನು ಕುರಿತು ಅಮೃತ ಸದೃಶವಾದ ವಾಣಿಯನ್ನು ನುಡಿದನು. ಈಶ್ವರನು ಹೇಳುತ್ತಾನೆ, ಎಲೈ ಧರ್ಮನೇ, ದಕ್ಷಿಣ ಸಮುದ್ರದ ದಡದಲ್ಲಿ ನೀನು ಮಾಡಿದ ಈ ತೀರ್ಥವು ಧರ್ಮಪುಷ್ಕರಣಿ ಎಂದು ಖ್ಯಾತಿಯನ್ನು ಪಡೆಯಲಿ. ಇದರ ತೀರದಲ್ಲಿ ಮಾಡಿದ ಜಪ, ಹೋಮ, ದಾನ ದಾನ ಅಧ್ಯಯನಾದಿ ಧರ್ಮ ಕಾರ್ಯಗಳೆಲ್ಲವೂ ಅನಂತ ಫಲದಾಯಕಗಳೆಂದು ತಿಳಿಯತಕ್ಕದ್ದು. ಇದರಲ್ಲಿ ಇದರಲ್ಲಿ ವಿಚಾರ ಮಾಡಬೇಕಾಗಿಲ್ಲ ಎಂದು ಶಂಕರನು ಧರ್ಮತೀರ್ಥಕ್ಕೆ ವರವಿತ್ತು ಆ ಧರ್ಮ ವೃಷಭವನ್ನು ಹತ್ತಿ ಕೈಲಾಸಕ್ಕೆ ದಯಮಾಡಿಸಿದನು. ಎಲೈ ಗಾಲವನೇ, ಆದುದರಿಂದ ನೀನು ಈ ಧರ್ಮ ಪುಷ್ಕರಣಿ ತೀರದಲ್ಲಿ ದೇಹಾಂತದವರೆಗೂ ತಪವನ್ನು ಮಾಡುತ್ತಿದ್ದು ಆ ಬಳಿಕ ನನ್ನನ್ನು ಹೊಂದುವೆ. ಇದು ನಿಜವು. ನಿನಗೆ ಭಯವಾದಾಗ ನಾನು ಈ ಚಕ್ರಾಯುಧದಿಂದ ಅದನ್ನು ಹೋಗಲಾಡಿಸುವೆನು ಎಂದು ಅಪ್ಪಣೆ ಮಾಡಿ ಶ್ರೀ ಮಹಾವಿಷ್ಣುವು ಅಲ್ಲಿಯೇ ಮಾಯವಾದನು. ಸೂತನು ಹೇಳುತ್ತಾನೆ, ವಿಷ್ಣುವು ಎಂತು ಮಾಯವಾಗಲು ಮುನಿಪುಂಗವನಾದ ಗಾಲವನು ವಿಷ್ಣು ಧ್ಯಾನ ಪರಾಯಣನಾಗಿಯೇ ಧರ್ಮ ಪುಷ್ಕರಣಿ ತೀರದಲ್ಲಿ ಮುಕ್ತಿದಾಯಕವಾದ ಸಾಲಗ್ರಾಮದಲ್ಲಿ ತ್ರಿಕಾಲದಲ್ಲಿಯೂ ಶ್ರೀ ಮಹಾವಿಷ್ಣುವನ್ನು ಅರ್ಚಿಸುತ್ತಾ ಮಂತಿ ಮತಿಮಂತನು, ಧೀರನು, ವಿರಕ್ತನು, ಜಿತೇಂದ್ರಿಯನು ಆಗಿ ವಾಸಿಸುತ್ತಿದ್ದನು. ಒಮ್ಮೆ ಮಾಘಮಾಸದ ಶುಕ್ಲ ಪಕ್ಷದಲ್ಲಿ ಹರಿವಾಸರದ ದಿನ ಉಪವಾಸವಿದ್ದು ರಾತ್ರಿ ಜಾಗರಣ ಮಾಡಿ ಶ್ರೀಹರಿಯನ್ನು ಪೂಜಿಸಿ ದ್ವಾದಶಿಯ ದಿನ ಬೆಳಿಗ್ಗೆ ಧರ್ಮಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ಸಂಧ್ಯಾದಿ ನಿತ್ಯ ಕರ್ಮಗಳನ್ನು ಮುಗಿಸಿ ಶ್ರೀಹರಿಯನ್ನು ಪೂಜಿಸಿದನು. ಹೂವು, ತುಳಸಿ ಮುಂತಾದವುಗಳಿಂದ ಪೂಜೆ ಮಾಡಿದ ತರುವಾಯ ಆ ಗಾಲವನು ಈ ಮುಂದೆ ನಿರೂಪಿಸಿರುವ ಶ್ರೀ ಕೃಷ್ಣ ಸ್ತೋತ್ರವನ್ನು ಮಾಡಿದನು. ಗಾಲವನು ಸ್ತುತಿಸುತ್ತಾನೆ, ಸಹಸ್ರ ಶೀರ್ಷನು ಮತ್ಸ್ಯರೂಪಿಯೂ ಆದ ಶ್ರೀ ಮಹಾವಿಷ್ಣುವನ್ನು ವಂದಿಸುವೆನು. ಕೂರ್ಮ ವರಾಹರೂಪಿಯಾದ ಶ್ರೀ ಹೃಷಿಕೇಶನನ್ನು ನಮಸ್ಕರಿಸುವೆನು. ನಾರಸಿಂಹನು, ವಾಮನನು, ಪರಶುರಾಮನು, ಶ್ರೀರಾಮನು, ಬಲರಾಮನು, ಶ್ರೀಕೃಷ್ಣನು, ಕಲ್ಕಿಯೂ ಆದ ಶ್ರೀ ವಿಷ್ಣುವಿಗೆ ನಾನೆರಗುವೆನು.
ವಾಸುದೇವನು, ನಿರಾಧಾರನು, ಪ್ರಣತಾರ್ತಿಹರನು, ಸರ್ವಭೂತಗಳಿಗೂ ಆಧಾರನೂ ಆದ ಜನಾರ್ದನನಿಗೆ ನಮಸ್ಕಾರವು. ಸರ್ವಜ್ಞನು, ಸರ್ವಕರ್ತನು, ಸಚ್ಚಿದಾನಂದ ವಿಗ್ರಹನು, ಅಚಿಂತ್ಯನು, ಇಂತೆಂದು ನಿರ್ದೇಶಿಸಲು ಅಸದಳನೂ ಆದ ಜನಾರ್ದನನನ್ನು ನಮಿಸುವೆನು. ಪರಮಯೋಗಿಯಾದ ಆ ಗಾಲವ ಮುನಿಯು ಈ ರೀತಿಯಾಗಿ ಸ್ತುತಿಸಿ ಧರ್ಮ ಪುಷ್ಕರಣಿ ತೀರದಲ್ಲಿಯೇ ಧ್ಯಾನ ಪರಾಯಣನಾಗಿ ವಾಸಿಸುತ್ತಿದ್ದನು. ಇದೇ ಸಮಯದಲ್ಲಿಯೇ ಭಯಂಕರನಾದ ಒಬ್ಬ ರಾಕ್ಷಸನು ಹಸಿವಿನಿಂದ ಬಹಳವಾಗಿ ಬಳಲಿ ಆ ಮುನಿಯನ್ನು ತಿನ್ನಲು ಬಂದನು. ಹೀಗೆ ಆ ರಾಕ್ಷಸನು ತನ್ನನ್ನು ಭಕ್ಷಿಸ ಬಯಸಿ ಬಂದು ಇದ್ದಕ್ಕಿದ್ದಂತೆಯೇ ಹಿಡಿದುಕೊಳ್ಳಲು ಆ ಗಾಲವ ಮುನಿಯು ದಯಾ ಸಮುದ್ರನು, ಕಷ್ಟಕ್ಕೀಡಾದವರಿಗೆ ದಿಕ್ಕು, ಚಕ್ರಪಾಣಿಯೂ ಆದ ಶ್ರೀಮನ್ನಾರಾಯಣನನ್ನು ಕುರಿತು ರಕ್ಷೆಗಾಗಿ ಅಡಿಗಡಿಗೂ ಮೊರೆಯಿಡುತ್ತಾ, ಎಲೈ ಪರೇಶನೇ, ಪರಮಾನಂದ ಸ್ವರೂಪನು, ಶರಣಾಗತ ಪಾಲಕನು, ಕರುಣಾ ಸಿಂಧುವು ಆದ ಓ ಸ್ವಾಮಿಯೇ, ರಕ್ಕಸನ ಪಾಲಾಗಿರುವ ನನ್ನನ್ನು ಸಲಹು. ಎಲೈ ಲಕ್ಷ್ಮೀಕಾಂತನೇ, ಹರಿಯೇ, ವೈಕುಂಠ ಗರುಡಧ್ವಜ, ಮೊಸಳೆಗೆ ಸಿಲುಕಿದ ಗಜೇಂದ್ರನನ್ನು ಸಲಹಿದಂತೆ ಈ ರಾಕ್ಷಸನ ವಶನಾಗಿರುವ ನನ್ನನ್ನು ಕಾಪಾಡು. ಎಲೈ ದಾಮೋದರನೇ, ಜಗನ್ನಾಥ, ಹಿರಣ್ಯಾಸುರ ಮರ್ದನ, ನೀನು ಪ್ರಹ್ಲಾದನನ್ನು ರಕ್ಷಿಸಿದಂತೆ ಈ ರಾಕ್ಷಸನಿಂದ ಬಹಳವಾಗಿ ಪೀಡಿತವಾಗಿರುವ ನನ್ನನ್ನು ರಕ್ಷಿಸು ಎಂದು ಪ್ರಾರ್ಥಿಸಿದನು. ಹೀಗೆ ಸ್ತೋತ್ರ ಮಾಡಿದ ಭಕ್ತನಾದ ಗಾಲವನಿಗೆ ಒದಗಿದ ಭಯವನ್ನು ತಿಳಿದು ಚಕ್ರಪಾಣಿಯಾದ ಲಕ್ಷ್ಮೀಶನು ತನ್ನ ಚಕ್ರವನ್ನು ಆ ಭಕ್ತನ ರಕ್ಷಣೆಗಾಗಿ ಕಳುಹಿಸಿದನು. ಸರ್ವಶಕ್ತನಾದ ವಿಷ್ಣುವಿನಿಂದ ಪ್ರೇರಿತವಾದ ಆ ಚಕ್ರವು ಧರ್ಮ ಪುಷ್ಕರಿಣಿ ತೀರಕ್ಕೆ ಬಂದಿತು. ಬಳಿಕ ಅನಂತ ಸೂರ್ಯ ಸದೃಶವು, ಅನೇಕಾಗ್ನಿ ಸಮಾನವು, ಮಹಾನಾದ ಭರಿತವು, ಅನೇಕ ರಾಕ್ಷಸರನ್ನು ಸಂಹರಿಸಿದುದು ಆದ ಆ ಸುದರ್ಶನವನ್ನು ಕಂಡು ರಾಕ್ಷಸನು ಒಡನೆಯೇ ಓಡಿಹೋದನು. ಅಗ್ನಿ ಜ್ವಾಲೆಗಳಿಂದ ಆವೃತವಾದ ಆ ಚಕ್ರವಾದರೂ ಓಡಿಹೋಗುತ್ತಿರುವ ಆ ರಾಕ್ಷಸನನ್ನು ಹಿಂಬಾಲಿಸಿ ಹೋಗಿ ಅವನ ಶಿರಸ್ಸನ್ನು ಕತ್ತರಿಸಿ ಕೆಡವಿತು. ಬಳಿಕ ಆ ಗಾಲವ ಮುನಿಯು ನೆಲದ ಮೇಲೆ ಉರುಳಿದ ಆ ರಾಕ್ಷಸನನ್ನು ಕಂಡು ಸಂತೋಷದಿಂದ ಆ ಸುದರ್ಶನ ಚಕ್ರವನ್ನು ಹೊಗಳಿದನು. ಗಾಲವನು ಸ್ತುತಿಸುತ್ತಾನೆ, ಪ್ರಪಂಚ ರಕ್ಷಣ ದೀಕ್ಷಿತನಾದ ಓ ವಿಷ್ಣುಮೂರ್ತಿಯೇ, ನಿನಗೆ ನಮಸ್ಕಾರವು. ಶ್ರೀಮನ್ನಾರಾಯಣನ ಕರಕಮಲ ಭೂಷಣನಾದ ನಿನಗೆ ನಮಸ್ಕಾರವು. ಮಹಾವೇಗವುಳ್ಳ ಎಲೈ ಸುದರ್ಶನನೇ, ಮಹಾಯುದ್ಧಗಳಲ್ಲಿ ಅಸುರ ಸಂಹಾರ ಚತುರನು, ಭಕ್ತರ ಕಷ್ಟಗಳನ್ನು ನೀಗುವವನು ಆದ ನಿನಗೆ ಎರಗುವೆನು. ಓ ಸುದರ್ಶನ, ಭಯಾಕುಲನಾದ ನನ್ನನ್ನು ಸರ್ವಪಾಪಗಳಿಂದಲೂ ಕಾಪಾಡು. ಮುಕ್ತಿಯನ್ನು ಬಯಸುವ ಪ್ರಜೆಗಳ ಹಿತಕ್ಕಾಗಿ ನೀನು ಯಾವಾಗಲೂ ಈ ಧರ್ಮತೀರ್ಥದಲ್ಲಿಯೇ ಸನ್ನಿಹಿತನಾಗಿರು. ಹೀಗೆ ಸ್ತುತಿಸಿ ನುಡಿದ ಗಾಲವನನ್ನು ಕುರಿತು ಆ ವಿಷ್ಣು ಚಕ್ರವು ಸ್ನೇಹದಿಂದ ಸಂತುಷ್ಟನಾದವನಂತೆ ಹೇಳಿದನು. ಸುದರ್ಶನನು ಹೇಳುತ್ತಾನೆ, ಎಲೈ ಗಾಲವನೇ, ಈ ಧರ್ಮತೀರ್ಥವು ಪುಣ್ಯಕರವಾದುದು. ಇದಕ್ಕೆ ಸಮಾನವಾದ ತೀರ್ಥವು ಯಾವುದೂ ಇರುವುದಿಲ್ಲವು. ದುಷ್ಟನಾದ ರಾಕ್ಷಸನಿಂದ ನಿನಗೊದಗಿದ ಪೀಡೆಯನ್ನು ಚಿಂತಿಸಿ ಲೋಕಹಿತವನ್ನು ಬಯಸಿ ನಾನು ಈ ತೀರ್ಥದಲ್ಲಿ ಯಾವಾಗಲೂ ವಾಸವಾಗಿರುತ್ತೇನೆ. ಮಹಾವಿಷ್ಣುವಿನಿಂದ ಪ್ರೇರಿತನಾಗಿ ಬಂದ ನಾನು ನಿನಗೆ ಭೀತಿಯನ್ನುಂಟು ಮಾಡಿದ ಈ ರಾಕ್ಷಸಾಧವನನ್ನು ಸಂಹರಿಸುವೆನು.
ನೀನು ಯಾವಾಗಲೂ ವಿಷ್ಣು ಭಕ್ತನಾಗಿರುವುದರಿಂದ ಈ ಭಯದಿಂದ ಬಿಡುಗಡೆ ಹೊಂದಿದೆ. ಓ ಮುನಿಶ್ರೇಷ್ಠನೇ, ಈ ಧರ್ಮ ಪುಷ್ಕರಣಿಯಲ್ಲಿ ನಾನು ಯಾವಾಗಲೂ ಸನ್ನಿಹಿತನಾಗಿರುವುದರಿಂದ ನಿನಗೂ ಮತ್ತಿತರರಿಗೂ ಭೂತ ರಾಕ್ಷಸಾದಿ ಭಯ ಉಂಟಾಗುವುದಿಲ್ಲ. ಸರ್ವ ಪಾಪ ನಿವಾರಕನಾದ ಈ ಪುಷ್ಕರ ಸರ್ವ ಪಾಪ ನಿವಾರಕವಾದ ಈ ಪುಷ್ಕರಣಿಯು ಧರ್ಮ ಪುರುಷನಿಂದ ದೇವಿ ಪಟ್ಟಣದವರೆಗೂ ನಿರ್ಮಿತವಾಯಿತು. ಅಲ್ಲಿಯವರೆಗೂ ನಾನಿಲ್ಲಿ ಸದಾ ಸರ್ವದಾ ವಾಸ ಮಾಡುತ್ತೇನೆ. ನನ್ನ ಸಾನ್ನಿಧ್ಯದಿಂದಲೇ ಇದಕ್ಕೆ ಚಕ್ರತೀರ್ಥವೆಂಬ ಹೆಸರುಂಟಾಗಲಿ. ಪುಣ್ಯತಮವಾದುದು ಮುಕ್ತಿಕರವೂ ಆದ ಈ ಚಕ್ರತೀರ್ಥದಲ್ಲಿ ಸ್ನಾನ ಮಾಡುವವರ ಪುತ್ರ ಪೌತ್ರಾದಿ ವಂಶಜರೆಲ್ಲರೂ ವಿಗತ ಪಾಪರಾಗಿ ವಿಷ್ಣುಲೋಕವನ್ನು ಪಡೆಯುತ್ತಾರೆ. ಎಲೈಗಾಲವನೇ, ಇಲ್ಲಿ ಪಿತೃಗಳನ್ನು ಉದ್ದೇಶಿಸಿ ಪಿಂಡದಾನವನ್ನು ಮಾಡಿದವರು ಸ್ವರ್ಗವನ್ನು ಹೊಂದುವರು. ಅಲ್ಲದೆ ಅದರಿಂದ ಆ ಪಿತೃಗಳು ತೃಪ್ತಿ ಹೊಂದುತ್ತಾರೆ. ಎಲೈ ಬ್ರಾಹ್ಮಣ ಶ್ರೇಷ್ಠರೇ, ಆ ವಿಷ್ಣು ಚಕ್ರವು ಇಂತು ನುಡಿದು ಗಾಲವನು ಮಿಕ್ಕ ಬ್ರಾಹ್ಮಣರು ನೋಡುತ್ತಿರುವಂತೆಯೇ ಪಾಪನಾಶಕವಾದ ಆ ಧರ್ಮತೀರ್ಥವನ್ನು ಪ್ರವೇಶಿಸಿತು. ಹೀಗೆ ಧರ್ಮತೀರ್ಥಕ್ಕೆ ಚಕ್ರತೀರ್ಥವೆಂದು ಹೆಸರು ಬರಲು ಕಾರಣವನ್ನು ನಿಮಗೆ ಸಂತೋಷದಿಂದ ತಿಳಿಯಪಡಿಸಿರುವೆನು. ಇದಕ್ಕೆ ಸಮಾನವಾದ ತೀರ್ಥವು ಹಿಂದಿರಲಿಲ್ಲ, ಮುಂದಾಗುವುದಿಲ್ಲವು. ಇಲ್ಲಿ ಸ್ನಾನ ಮಾಡಿದವರು ಮೋಕ್ಷ ಭಾಗಿಗಳಾಗುವುದರಲ್ಲಿ ಸಂಶಯವಿಲ್ಲ. ಈ ಅಧ್ಯಾಯವನ್ನು ಓದಿದರು, ಸಾವಧಾನದಿಂದ ಕೇಳಿದರು ಚಕ್ರತೀರ್ಥ ಸ್ನಾನಕ್ಕೆ ಸಮನಾದ ಸಮವಾದ ಫಲವನ್ನೇ ಪಡೆಯುತ್ತಾರೆ. ಈ ಲೋಕದಲ್ಲಿ ಸುಖವನ್ನು ಅನುಭವಿಸುವುದಲ್ಲದೆ ಪರಲೋಕದಲ್ಲಿಯೂ ಸುಖವನ್ನು ಹೊಂದುತ್ತಾರೆ. ಯಾವನು ಧರ್ಮತೀರ್ಥವನ್ನು ಅಂತೆಯೇ ಅತ್ಯುಗ್ರವಾದ ತಪವಂಗೈದ ಗಾಲವನನ್ನು, ರಾಕ್ಷಸ ನಾಶಕವಾದ ಸುದರ್ಶನವನ್ನು ಒಂದಾವರ್ತಿಯಾದರೂ ನೆನೆಯುವನೋ ಅವನು ಪಾಪಕ್ಕೀಡಾಗುವುದಿಲ್ಲವು. ಇಲ್ಲಿಗೆ ಎಂಬತ್ತೊಂದು ಸಾವಿರ ಶ್ಲೋಕಗಳ ಸಂಹಿತೆಯೆಂದು ಪ್ರಸಿದ್ಧವಾದ ಶ್ರೀ ಸ್ಕಾಂದ ಮಹಾಪುರಾಣದ ಮೂರನೆಯ ಬ್ರಹ್ಮಖಂಡದ ಸೇತು ಮಹಾತ್ಮ್ಯದಲ್ಲಿ ಗಾಲವಾಖ್ಯಾನ ಧನುರ್ತೀರ್ಥಕ್ಕೆ ಚಕ್ರತೀರ್ಥವೆಂದು ಪ್ರಸಿದ್ಧಿ ಬಂದುದು ಎಂಬ ಮೂರನೆಯ ಅಧ್ಯಾಯವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.